ನಮ್ಮ ಕಂಪನಿಯಿಂದ 2802 ಮಾಡೆಲ್ ಕೂಡ ಅವೈಲೇಬಲ್ ಇದೆ. ಇದು 25 ಎಚ್‌ಪಿ ಟ್ರ್ಯಾಕ್ಟರ್ ಇದೆ. ಹಾಗೆ ಎರಡು ಸಿಲಿಂಡರ್ ಇಂಜಿನ್, ತಾಕತ್ ಜಾಸ್ತಿ ಇದೆ. ಸ್ಮೂತ್ ಆಗಿ ಗೇರ್ ಶಿಫ್ಟಿಂಗ್ ಆಗೋ ಥರ ಸಿಂಕ್ರೋಮೆಶ್ ಗೇರ್ ಬಾಕ್ಸ್ ಇದೆ. ಇದರಲ್ಲಿನೇ ನಾವು ಫೋರ್ ವೀಲ್ ಡ್ರೈವ್ ಆಪ್ಷನ್ ಕೂಡ ಇದೆ. ನಮ್ಮ ಅಡಿಕೆ ತೋಟದಲ್ಲಿ ಹಾಗೆ ರೇಷ್ಮೆ ಬೆಳೆಗೆ ಉಪಯೋಗ ಮಾಡ್ಕೋಬೋದಾಗಿದೆ ಸರ್. ಹೈಡ್ರಾಲಿಕಲ್ಲಿ ಬಂದರೆ ಇದು ಕೂಡ ಸೇಮ್ ದೊಡ್ಡ ಟ್ರ್ಯಾಕ್ಟ್ರಲ್ಲಿ ಇರೋ ಥರ ADDC ಮೆಕ್ಯಾನಿಸಮನ್ನು ಹೊಂದಿದೆ. ಟೈರ್ ಸೈಜ್ ಸರ್, ಇದರಲ್ಲಿ ನಮಗೆ ಒಂದು 8.5, ಆಮೇಲೆ 9.5 20. ಅತಿ ಕಡಿಮೆ ಬೆಲೆಯಲ್ಲಿ, ಅಂದರೆ ಬೇರೆ ಕಾಂಪಿಟೇಷನ್ಗೆ ಹೋಲಿಸಿದ್ರೆ ಒಂದು 60,000 ರೂಪಾಯಿವರೆಗೆ ಇದರಲ್ಲಿ ಉಳಿತಾಯ ಮಾಡಿ. ನಮ್ಮ ಕಂಪನಿಯಿಂದ ಎರಡನೇ ಮಾಡೆಲ್ ಇದೆ. 1502 ಜೊತೆಗೆ 2802 ಮಾಡೆಲ್ ಕೂಡ ಅವೈಲೇಬಲ್ ಇದೆ. ಇದು 25 ಎಚ್‌ಪಿ ಟ್ರ್ಯಾಕ್ಟರ್ ಇದೆ. ಇದನ್ನ ನಾವು ಹೊರಗಿಂದ ಹೊರಗೆ ಇದು ಕೂಡ 3.5 ಅಡಿ ಇದೆ. ಅಂದರೆ 41 ಇಂಚು ಹೊರಗಿಂದ ಹೊರಗೆ ಬರುತ್ತೆ ಈ ಟ್ರ್ಯಾಕ್ಟರ್. ಹಾಗೆ ಎರಡು ಸಿಲಿಂಡರ್ ಇಂಜಿನು, ತಾಕತ್ ಜಾಸ್ತಿ ಇದೆ. ಸಿಮ್ಸನ್ ಇಂಜಿನನ್ನು ನಾವು ಉಪಯೋಗ ಮಾಡ್ತಾ ಇದ್ದೀವಿ ಈ ಟ್ರ್ಯಾಕ್ಟರಲ್ಲಿ. ಸೊ ಸಿಮ್ಸನ್ ಇಂಜಿನ್ ಅಂದರೆ ವರ್ಲ್ಡ್ ಫೇಮಸ್ ಇಂಜಿನ್ ಇರೋದ್ರಿಂದ ಫ್ಯೂಯಲ್ ಎಕನಾಮಿ ಕೂಡ ಇದೆ. ಹಾಗೆ ಅದ್ರ ಬಾಳಿಕೆ ಕೂಡ ಜಾಸ್ತಿ ಇದೆ. 25 ಎಚ್‌ಪಿ ಟ್ರ್ಯಾಕ್ಟರ್ ಇದೆ. ಸೊ ಇದರಲ್ಲಿ ನಾವು ಸಿಂಕ್ರೋಮೆಶ್ ಗೇರ್ ಬಾಕ್ಸನ್ನು ಅಳವಡಿಸಿದ್ದೀವಿ. ಸ್ಮೂತಾಗಿ ಗೇರ್ ಶಿಫ್ಟಿಂಗ್ ಆಗೋ ಥರ ಸಿಂಕ್ರೋಮೆಶ್ ಗೇರ್ ಬಾಕ್ಸ್ ಇದೆ. ಹಾಗೆ ಇದರಲ್ಲಿ ಕೂಡ ನಿಮಗೆ PTO ಬಂದು ಗ್ರೌಂಡ್ PTO. ಅಂದರೆ ಟ್ರ್ಯಾಕ್ಟರನ್ನು ನೀವು ನಾಲ್ಕು ಸ್ಪೀಡಲ್ಲಿ ಇರೋದ್ರಿಂದ, ಸೊ ನಾಲ್ಕು ಡಿಫ್ರೆಂಟ್ PTO RPMಗಳು ಇದರಲ್ಲಿ ಸಿಗುತ್ತೆ. ಸೊ ಈ ಅಡ್ವಾಂಟೇಜ್ ಕೂಡ ಇದರಲ್ಲಿದೆ. ಹಾಗೆ ಇದನ್ನು ನಾವು ಗಳೆ ಅಂದರೆ ತೂಕ, ಟ್ರ್ಯಾಕ್ಟರ್ನ ತೂಕ ಕಡಿಮೆ ಇರೋದ್ರಿಂದ ನಾವು ಗಳೆ ಕೆಲಸದಲ್ಲಿ ಇದನ್ನು ಟ್ರ್ಯಾಕ್ಟರ್ನ ಹೆಚ್ಚಿಗೆ ಉಪಯೋಗ ಮಾಡ್ಕೋಬೋದು. ಇದರಲ್ಲಿನೇ ನಾವು ಫೋರ್ ವೀಲ್ ಡ್ರೈವ್ ಆಪ್ಷನ್ ಕೂಡ ಇದೆ. ಸೊ ಅದು ಹೆಚ್ಚಿನ ತಾಕತ್ತು ಎಲ್ಲಿ ಬೇಕಾಗುತ್ತೆ ಅಲ್ಲಿ ಫೋರ್ ವೀಲ್ ಆಪ್ಷನನ್ನು ಉಪಯೋಗ ಮಾಡ್ಬೋದು. ಇದು ಕೂಡ ನಮ್ಮ ಅಡಿಕೆ ತೋಟದಲ್ಲಿ ಹಾಗೆ ರೇಷ್ಮೆ ಬೆಳೆಗೆ ಉಪಯೋಗ ಮಾಡ್ಕೋಬೋದಾಗಿದೆ ಸರ್. ಹೈಡ್ರಾಲಿಕಲ್ಲಿ ಬಂದರೆ ಇದು ಕೂಡ ಸೇಮ್ ದೊಡ್ಡ ಟ್ರ್ಯಾಕ್ಟ್ರಲ್ಲಿ ಇರೋ ಥರ ADDC ಮೆಕ್ಯಾನಿಸಮನ್ನು ಹೊಂದಿದೆ. ಹಾಗೆ 1000 ಕೆಜಿಯನ್ನು ಎತ್ತುವಂಥ ಸಾಮರ್ಥ್ಯ, ತ್ರೀ ಪಾಯಿಂಟ್ ಲಿಂಕೇಜಲ್ಲಿ 1000 ಕೆಜಿ ಲಿಫ್ಟ್ ಮಾಡುವಂಥ ಸಾಮರ್ಥ್ಯ ಹೊಂದಿದೆ. ಟೈರ್ ಸೈಜ್ ಸರ, ಇದರಲ್ಲಿ ನಮಗೆ ಎರಡು ಬರುತ್ತೆ. ಒಂದು 8.5, ಆಮೇಲೆ 9.5 20. ಸೊ ಈಗ ಈ ಪ್ರೆಸೆಂಟಲ್ಲಿ ಇದು ದೊಡ್ಡ ಟೈರ್ದ ಟ್ರ್ಯಾಕ್ಟರ್ ಇದೆ. ನಿಮಗೆ ಇದರಲ್ಲಿ 41 ಇಂಚ ಹೊರಗಿಂದ ಹೊರಗೆ ನಿಮಗೆ ಅಳತೆ ಸಿಗುತ್ತೆ ಸರ್.
ಏನೇನು ಕೆಲಸ ಮಾಡೋದು?
ಸರ್, ಇದರಲ್ಲಿ ನಾವು ಏನು ಈ ಕಲ್ಟಿವೇಟರ್ನ ಬಲರಾಮ್ ಉಪಯೋಗ ಮಾಡ್ಕೋಬೋದು. ಹಾಗೆ ರೋಟಾವೇಟರ್ ಕೆಲಸ ಮಾಡ್ಕೋಬೋದು. ಮಣ್ಣನ್ನು ಬೋದ ಏರಿಸೋದಕ್ಕೆ ಮೂರೂವರೆ ಅಡಿ ಅಗಲ ಇರೋದ್ರಿಂದ ಬಾಳೆ ತೋಟದಲ್ಲಿ ಹಾಗೆ ಅಡಿಕೆ ತೋಟದಲ್ಲಿ ಉಪಯೋಗ ಮಾಡ್ಕೋಬೋದು. ಅದರಲ್ಲಿ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ನಮ್ಮ Apollo ಕಂಪನಿಯಿಂದ ಈ ಒಂದು ಅತಿ ಆಧುನಿಕವಾಗಿ ತಂತ್ರಜ್ಞಾನ ಬಳಸಿರುವಂಥ ಟ್ರ್ಯಾಕ್ಟರ್ನ ನಮ್ಮ ಹೆಚ್ಚು ಕಡಿಮೆ ನಮ್ಮ ಎಲ್ಲ ಡೀಲರ್ಶಿಪ್ಗಳಲ್ಲಿ ಅವೈಲೇಬಲ್ ಇದೆ. ಈ ಬಗ್ಗೆ ಮಾಹಿತಿಯನ್ನು ನೀವು ನಮ್ಮ ಟ್ರ್ಯಾಕ್ಟರ್ಗಳಿಂದ ಪಡ್ಕೋಬಹುದು. ಹಾಗೆ ಇದರಲ್ಲಿ ಸುಲಭವಾಗಿ ಒಂದು ಬೆಲೆಯಲ್ಲಿ, ಅತಿ ಕಡಿಮೆ ಬೆಲೆಯಲ್ಲಿ ಕಾಂಪಿಟೇಷನ್ಗೆ ಈ ಒಂದು 25 HP ಶ್ರೇಣಿಯಲ್ಲಿ ನೀವು ಹೋದರೆ ಈ ಅತಿ ಕಡಿಮೆ ಬೆಲೆಯಲ್ಲಿ, ಅಂದರೆ ಬೇರೆ ಕಾಂಪಿಟೇಷನ್ಗೆ ಹೋಲಿಸಿದ್ರೆ ಒಂದು 60,000 ರೂಪಾಯಿವರೆಗೆ ಇದರಲ್ಲಿ ಉಳಿತಾಯ ಮಾಡಿ ನೀವು ಈ ಟ್ರ್ಯಾಕ್ಟರ್ನ ಪಡ್ಕೋಬೋದಾಗಿದೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind 24x7 channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.